ಎಷ್ಟೋ ಹುಡುಗಿರ ನೋಡಿದೆನ ನಿನ್ನಲೇನು ಹೊಸ ಸೆಳೆತ.
ಬೆಚ್ಬಿಟ್ಟೆ ನಾನು. ನಾನೇನು ಹೇಳ್ದೆ ಅದನ್ನ ಅವ್ರಿಗೂ ಹೇಳಿದ್ದೀನಲ್ಲ, ಮುಖಕ್ಕೆ ಹೊಡೆದಂಗೆ.
ಅಲ್ಲ, ಅದು ನಮಗೆ ಅವ್ರಿಗೆ ಹೇಳಿದ್ ಗೊತ್ತಿಲ್ಲ, ಜಗಳ ಆಡಿದ್ ಮಾತ್ರ ಗೊತ್ತು.
ಅಲ್ಲಲ್ಲ, ಅವು ಒಂದ್ ನಿಮಿಷ, ಒಂದ್ ಸೆಕೆಂಡ್, ಒಂದ್ ನಿಮಿಷ.
ಹಲೋ ಮೇಡಮ್, ಹಲೋ ಮೇಡಮ್, ಅವತ್ತು ರಾತ್ರಿ ಹೋಗಿ ಜಗಳ ಆಡಿದ್ ಮಾತ್ರ ನೋಡಿರೋದು ನಾವು. ನೀವು ಆಮೇಲೆ ನೀವು ಅದು ಹೆಂಗೆ ನೀವು ಕಾರ್ಡ್ ತೊಗೊಂಡ್ರಿ, ಸ್ವಾರ್ಥಿ ನೀವು ಅಂತ ಹೋದ್ರಲ್ಲ, ನಿಮ್ಮ ಸುದ್ದಿಗೆ ಬಂದಿದ್ರ ನೀವು ಉಸ್ತುವಾರಿ ಅವತ್ತು.
ಯಾವತ್ ರಾತ್ರಿ? ಹೌದು, ವೆಯ್ಟ್ ವೆಯ್ಟ್ wait wait wait. ನನಗೆ ಅನ್ಸಿದ್ದನ್ನ ನನ್ನ ಅಭಿಪ್ರಾಯ ಹೇಳ್ಕೊಂಡೆ.
ನೀವೀಗ
ಒಂದ್ ನಿಮಿಷ, ಅದನ್ನ ವೀಕೆಂಡ್ ಎಪಿಸೋಡಲ್ಲೂ ಕೂಡ ನಾನು ಏನು ಹೇಳ್ದೆ ಅನ್ನೋದು ನಿಮ್ಗೆ ಗೊತ್ತಿರ್ಬೋದು. ನಿನ್ನೆ ರಾತ್ರಿ ಕೂಡ ನಾನು ಆ ವಿಚಾರನ ಮಾತಾಡಿದೆ.
ಎಲ್ಲ ಗೊತ್ತಾಗುತ್ತೆ ಮೇಡಮ್. ಒಂದೊಂದಕ್ಕೆ ಒಂದೊಂದು ಬುಕ್ ಬರೆದ್ರೆ ಮೇಡಮ್, ಒಂದೊಂದು ಕ್ವಶನ್ ಒಂದು ಬುಕ್ ಬರೆದಿರ್ತೀರ, ಎಲ್ಲ ನೆನ್ಪಿರುತ್ತೆ ಹೇಳಿ ಮೇಡಮ್. ಈಗ ನನ್ಗೆ ಒಂದೇ ಒಂದು ನೆನಪಿರೋದು ಯಾವ್ದು ಗೊತ್ತಾ? ಈಗ ನೀವು ಹೇಳಿದ್ರೆ ನಂದಕ್ಕಿಲ್ಲ ಅಂದ್ರೆ ನಾನು ಹೋಗಲ್ಲ ಅಂದ್ರೆ ಸುಳ್ಳಲ್ವಾ?
ಅಣ್ಣ, ಕೆಲವೊಂದೊಂದು ಸಂದರ್ಭ ಹೆಂಗ್ ಗೊತ್ತಾ, ಅಲ್ಲ, ಕೆಲವೊಂದೊಂದು ಸಂದರ್ಭ ಆ ಟೈಮಲ್ಲಿ ನಮ್ಮನ್ನೇನೋ ಅವ್ರು ಮಾತಾಡ್ತಿದ್ದಾರೆ ಅಂತ ಅನ್ಸುತ್ತೆ, ಆದ್ರೆ ನಮಗ್ ಅರ್ಥ ಆಗದೆ ಇರೋದನ್ನ ಕೆಲವನ್ನ ನಮ್ಮ I opening ಅಂತ ನಾವೇನ್ ಹೇಳ್ತೀವಿ ಆ ರೂಪದಲ್ಲಿ ಬಂದಿರ್ಬೋದು.
ನಿಮ್ಮ ಮನ್ಸಾಕ್ಷಿ ಬಿಟ್ಕೊಂಡು ಹೇಳಿ, ಆಣೆ ಮಾಡಿ ಹೇಳಿ. ಈಗ ನಂದು ಒಂದು ಪ್ರಶ್ನೆ ಮೇಡಮ್, ಒಂದು ಮೇಡಮ್ ಕೇಳೋದು ನೀವು ಹೋಗಿ, ಅದು ಜಗಳ ಅಲ್ಲ ಕೇಳೋದದು.
ನಾನು ಅದಕ್ಕೆ ಅವ್ರಿಗೆ ಟಿಕ್ ಮಾರ್ಕು ಕೊಟ್ಟಿದ್ದೆ ಅವತ್ತು.
ಈಗ ನಂದು ಒಂದು ಮೇಡಮ್, ಒಂದು ಪ್ರಶ್ನೆಗೆ ಒಂದು ಉತ್ತರ ಮೇಡಮ್.
ನಾನು ನೆಗೆಟಿವ್ ಆಗಿ ತಗೊಂಡಿದ್ರೆ ಅದನ್ನ ಇಲ್ಲಿವರೆಗೂ ಸಾಧಿಸ್ಬೋದಾಗಿತ್ತು. ನಾನು ಅದನ್ನ ಪಾಸಿಟಿವ್ ಆಗಿ ತಗೊಂಡೆ.
ಮೇಡಮ್ ಒಂದು ಪ್ರಶ್ನೆಗೆ ಒಂದು ಉತ್ತರ ಪ್ಲೀಸ್.
ಹೇಳಿ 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 ಹೇಳಿ.
ಕರೆಕ್ಟಾಗಿ ಸತ್ಯ ಸತ್ಯನೇ ಹೇಳ್ಬೇಕು, ಪ್ರಾಮಿಸ್. ಈಗ ಅವತ್ತು ರಘುವಣ್ಣನ 2 ಅವರ್ ಕೆಡೋದ್ರಲ್ಲ ಅಕ್ಕ ಹೋಗಿ, ಅದ್ರಲ್ಲಿ ಅವ್ರು ಎಲ್ಲಿ ನಿಮ್ಮ ಸುದ್ದಿಗೆ ಬಂದಿದ್ರು?
ಯಾವುದು?
ಸಾಯಂಕಾಲ ಹೋಗಿ ನೀವು ಸ್ವಾರ್ಥಿ, ಆ ಪವರ್ ಕಾರ್ಡ್ ತಗೊಂಡ್ರೆ ನಿಮ್ಮ ಸುದ್ದಿಗೆ ಬಂದಿದ್ರ?
ಹೌದು, ರೈಟ್, ಕರೆಕ್ಟ್. ಇಡೀ ತಂಡದ ಪರವಾಗಿ ನಾನು ಮಾತಾಡಿದೆ ಅಣ್ಣ.
ಒಂದು ಪ್ರಶ್ನೆಗೆ ಈಗ ನೀವೇ ಅಂತಲ್ಲ ಮೇಡಮ್, ಮೇಡಮ್ ನಂದು ಒಂದೇ ಪ್ರಶ್ನೆ, ಎರಡನೇ ಪ್ರಶ್ನೆಗೆ ಹೋಯ್ತಾ ಇದ್ರ ನೀವು.
ಯಾರು ಈ ಮನೇಲಿ ಮಾತಾಡಲ್ಲ ಅಂದ್ರೆ ನಾನು ಮಾತಾಡೋ ತಾಕತ್ತಿದೆ, ನಾನು ಮಾತಾಡಿದ್ದೀನಿ. ನನಗೆ ನಾನು ಅದಕ್ಕೆ ಉತ್ತರನೇ ಕೊಟ್ಟಿದ್ದು ನಿಮಗೆ.
ಇದು ಸಮಂಜಸವಾದ ಉತ್ತರವಲ್ಲ.
ವೈಟ್, ಅವ್ರು ನನ್ನ ಇದಕ್ಕೆ ಬಂದಿಲ್ಲ, ಕರೆಕ್ಟ್. ಅದು ಕ್ಲಾರಿಟಿ ಕೊಟ್ಟನ ಈಗ.
ಅಷ್ಟೇ ಅಷ್ಟೇ ಅಷ್ಟೇ, ಮುಗಿತು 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 ಮಾತು ಮುಗಿತು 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 ಮುಗಿತು.
ಅದೇ ಲಾಸ್ಟು. ಯಾವತ್ತು ನಾವು ಅಂತ ಮಾತಾಡೋದ್ ಬಿಟ್ಟೆ ಗೊತ್ತಾ ನಾನು? ರಘು ಅವ್ರು ಯಾವತ್ತು ಮನೆಯೊಳಗಡೆ ಕಾಲಿಟ್ರು, ಬಕೆಟಲ್ಲಿ ನೀರ್ ಹಾಕಿದ್ರು, ಒಂದ್ ನಿಮಿಷ, ಏಕವಚನದಲ್ಲಿ ಯಾವತ್ ಮಾತುಕತೆ ಆಯ್ತು, ಯಾವತ್ ಇಡೀ ಮನೆ ನನ್ನ ಪರವಾಗಿ ನಿಂತ್ಕೊಳ್ಳಿಲ್ವೋ.
ಎಸ್, I am ಸ್ವಾರ್ಥಿ ಅಂದ್ರು. ಇದು ನನ್ಗೆ ಹೇಳಿದ್ದೀರಾ ಮೇಡಮ್ ಒಂದಿನ ಟ್ಯೂಷನ್ ಅಲ್ಲಿ?
ಹೌದು, ಚಂದ್ರಣ್ಣ ಮಾತಾಡಿದ್ರು, ನೀವು ಮಾತಾಡಿದ್ರಿ. ಅವತ್ತು ನನಗೆ ಅರ್ಥ ಆಗಿದ್ದು 3 ವಾರ.